Dance ಮಾಡ್ಬಿಟ್ರ ಅಂದ್ರೆ ಇದಮ್ಮ ಹೊಸಪೇಟೆ. ನೀವ್ ಡಾನ್ಸ್ ಮಾಡಕ್ ರೆಡಿನಾ ಇವಾಗ? ಏ ಕೂತ್ಕೊಂಡು ಹೆಂಗ್ರೋ ಡಾನ್ಸ್ ಮಾಡ್ತೀರಾ? ಓಕೆ, ಎಲ್ಲರೂ ಎದ್ ನಿಂತ್ಕೋತೀರಾ ಈಗ? ಎಲ್ಲರೂ ಚಟಪಟ ಚಟಪಟ, ಏನದು ಚಿಟಪಟ ಚಿಟಪಟ ಚಟಪಟ ಚಟಪಟ, one more one more one more ಅಂತಿರ್ಬೇಕು, ಆ ತರ ಸ್ಟೆಪ್ ಹಾಕ್ಬೇಕು. ಅಲ್ಲಿ ನೋಡಿ ಹೊಸಪೇಟೆ ಎಲ್ಲ ಎದ್ ನಿಂತ್ಕೊಂಡು ಡಾನ್ಸ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ನಿಮ್ಮನ್ನ ಕುಣ್ಸೋದಕ್ಕೆ ವೇದಿಕೆ ಮೇಲೆ ಒಂದು ಚೋಟಾ ಪ್ಯಾಕೆಟ್ ಬಡ ಧಮಾಕ ಬರ್ತಾ ಇದೆ. ಇವನು ಮೊದಲು ಡಾನ್ಸ್ ಮಾಡಿದಾಗ ಆಕ್ಚುಲಿ ಶಿವಣ್ಣನೇ ಹೇಳಿದ್ರು, ಇವನು ಅಪ್ಪು ತರ ಡಾನ್ಸ್ ಮಾಡ್ತಾರೆ ಅಂತ ಹೇಳಿ. ಸೊ ಇವತ್ತು ಅವರ ನೆನಪನ್ನ ವೇದಿಕೆ ಮೇಲೆ ತಗೊಂಡ್ಬರ್ತಿದ್ದಾರೆ. ಬರ್ಲಿ ದೊಡ್ಡ ಚಪ್ಪಾಳೆ ಫಾರ್ ಸಾತ್ವಿಕ್ ಶೆಟ್ಟಿ ಹಾಗೂ Mohan master and team. Dance ಮಾಡ್ಬಿಟ್ರ ಅಂದ್ರೆ ಇದಮ್ಮ ಹೊಸಪೇಟೆ. ನೀವ್ ಡಾನ್ಸ್ ಮಾಡಕ್ ರೆಡಿನಾ ಇವಾಗ? ಏ ಕೂತ್ಕೊಂಡು ಹೆಂಗ್ರೋ ಡಾನ್ಸ್ ಮಾಡ್ತೀರಾ? ಓಕೆ, ಎಲ್ಲರೂ ಎದ್ ನಿಂತ್ಕೋತೀರಾ ಈಗ? ಎಲ್ಲರೂ ಚಟಪಟ ಚಟಪಟ, ಏನದು ಚಿಟಪಟ ಚಿಟಪಟ ಚಟಪಟ ಚಟಪಟ, one more one more one more ಅಂತಿರ್ಬೇಕು, ಆ ತರ ಸ್ಟೆಪ್ ಹಾಕ್ಬೇಕು. ಅಲ್ಲಿ ನೋಡಿ ಹೊಸಪೇಟೆ ಎಲ್ಲ ಎದ್ ನಿಂತ್ಕೊಂಡು ಡಾನ್ಸ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ನಿಮ್ಮನ್ನ ಕುಣ್ಸೋದಕ್ಕೆ ವೇದಿಕೆ ಮೇಲೆ ಒಂದು ಚೋಟಾ ಪ್ಯಾಕೆಟ್ ಬಡ ಧಮಾಕ ಬರ್ತಾ ಇದೆ. ಇವನು ಮೊದಲು ಡಾನ್ಸ್ ಮಾಡಿದಾಗ ಆಕ್ಚುಲಿ ಶಿವಣ್ಣನೇ ಹೇಳಿದ್ರು, ಇವನು ಅಪ್ಪು ತರ ಡಾನ್ಸ್ ಮಾಡ್ತಾರೆ ಅಂತ ಹೇಳಿ. ಸೊ ಇವತ್ತು ಅವರ ನೆನಪನ್ನ ವೇದಿಕೆ ಮೇಲೆ ತಗೊಂಡ್ಬರ್ತಿದ್ದಾರೆ. ಬರ್ಲಿ ದೊಡ್ಡ ಚಪ್ಪಾಳೆ ಫಾರ್ ಸಾತ್ವಿಕ್ ಶೆಟ್ಟಿ ಹಾಗೂ ಮೋಹನ್ ಮಾಸ್ಟರ್ ಅಂಡ್ ಟೀಮ್.